ನಟಿ ರನ್ಯಾ ರಾವ್ಗೆ ಇಡಿ ಬಿಗ್ ಶಾಕ್. ಕೋಟಿ ಕೋಟಿ ಮೌಲ್ಯದ ಚಿನ್ನದ ಸ್ಮಗ್ಲಿಂಗ್ ಪ್ರಕರಣ. ನಟಿ ರನ್ಯಾಗೆ ಸೇರಿದ ಕೋಟಿ ಕೋಟಿ ಬೆಲೆಯ ಆಸ್ತಿ ಸೀಸ್. ರನ್ಯಾಗೆ ಸೇರಿದ 34 ಕೋಟಿ 12 ಲಕ್ಷ ಮೌಲ್ಯದ ಆಸ್ತಿ ಮುಟ್ಟುಗೋಲು. ಬೆಂಗಳೂರು ತುಮಕೂರಿನಲ್ಲಿರುವ ಆಸ್ತಿ ಸೀಸ್ ಮಾಡಿದ ಇಡಿ. ಬೆಂಗಳೂರಿನ ಅರ್ಕಾವತಿ ಬಡಾವಣೆಯಲ್ಲಿನ ನಿವೇಶನ, ವಿಕ್ಟೋರಿಯಾ ಲೇಔಟ್ ಮನೆ, ಆನೇಕಲ್ನ ಕೃಷಿ ಜಮೀನು, ತುಮಕೂರಿನ ಜಮೀನನ್ನ ವಶಕ್ಕೆ ಪಡೆದ ಜಾರಿ ನಿರ್ದೇಶನಾಲಯ. ದೆಹಲಿ ಇಡಿ ಅಧಿಕಾರಿಗಳಿಂದ ರನ್ಯಾಗೆ ಸೇರಿದ ಆಸ್ತಿ ಮುಟ್ಟುಗೋಲು. ರನ್ಯಾರಾವ್ ಹಾಗೂ ಸಹಚರರಿಂದ ಅಂತಾರಾಷ್ಟ್ರೀಯ ಚಿನ್ನ ಕಳ್ಳಸಾಗಣೆ PMLA 2002ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡಿದ್ದಾರೆ. ಈಗ ಇಡಿ ಬಿಗ್ ಶಾಕ್ ಅನ್ನ ಕೊಟ್ಟಿದೆ ರನ್ಯಾ ರಾವ್ಗೆ. ಕೋಟಿ ಕೋಟಿ ಮೌಲ್ಯದ ಚಿನ್ನದ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ ರನ್ಯಾ. ಈಗ ಇಡಿ ಶಾಕ್ ಕೊಟ್ಟಿದೆ.